ಪಾಕಿಸ್ತಾನ ಪರ ಘೋಷಣೆ ಕೂಗಿರುವಂತ ಹಿನ್ನೆಲೆಯಲ್ಲಿ ಒಂದು ಕಡೆ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ, ಮತ್ತೊಂದು ಕಡೆ ಪಾಕ್ ಘೋಷಣೆ ಕೂಗಿದವರ ಪರ ನಿಂತ್ರ ಸುರ್ಜೇವಾಲ ಅನ್ನುವಂಥ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇವೆ. ಎಫ್ಎಸ್ಎಲ್ ವರದಿ ಬರುವ ಮೊದಲೇ ಕ್ಲೀನ್ ಚೀಟ್ಗೆ ತಯಾರು ಮಾಡಿದ್ರ ಅಥವಾ ಕ್ಲೀನ್ ಚೀಟ್ ನೀಡಿದ್ರ ಅನ್ನುವಂಥ ಪ್ರಶ್ನೆಗಳು, ಅನುಮಾನಗಳು ಹುಟ್ಕೊಳ್ತಾ ಇವೆ. ತನಿಖೆಗೂ ಮೊದಲೇ ಸುಳ್ಳು ಅಂತೇಳಿ ಸುರ್ಜೇವಾಲ ಟ್ವೀಟ್ ಮಾಡಿದ್ದಾರೆ. ಮಾಧ್ಯಮಗಳ ಮೇಲೆ ಎಫ್ಐಆರ್ ಅನ್ನ ಮಾಡಬೇಕು ಅಂತೇಳಿ ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ನಾಸಿರ್ ಹುಸೇನ್ಗೆ ಸಲಹೆ ನೀಡಿದಾಗಿ ಟ್ವೀಟ್ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಅಲ್ಲಿ ಸ್ಪಷ್ಟವಾಗಿ ಗೊತ್ತಿದೆ, ಅಲ್ಲಿ ಕೂಗ್ತಾ ಇರೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬೇಕಾದ್ರೆ ನಿಮಗೆ ಸುರ್ಜೇವಾಲ ಅವರಿಗೆ ಬೇಕು ಅಂತ ಹೇಳಿದಾಗ ಇನ್ನೊಂದ್ಸಲ ಬೇಕಾದ್ರೆ ನಾವು ಪ್ಲೇ ಮಾಡ್ತೀವಿ ಆ ಒಂದು ಆಡಿಯೋನ. ಆದ್ರೆ ತನಿಖೆಗೂ ಮೊದಲೇ ಕ್ಲೀನ್ ಚೀಟ್ ನೀಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವಂತ ಈಗ ಮಾಹಿತಿ ಸಿಗ್ತಾ ಇದೆ. ಪಾಕ್ ಘೋಷಣೆ ಕೂಗಿದವರ ಪರ ನಿಂತ್ರ ಹಾಗಾದ್ರೆ ತನಿಖೆ ಆಗಬೇಕು. ಈಗಾಗಲೇ ಎಫ್ಎಸ್ಎಲ್ ವರದಿಗೆ ಹೋಗಿದೆ, ಅದು ವರದಿ ಬರೋ ತನಕ ನಾವು ಕಾಯಬೇಕು. ಯಾಕೆಂದ್ರೆ ನಿಮಗೆ ಕ್ಲಾರಿಟಿ ಇಲ್ಲ. ಕಾಂಗ್ರೆಸ್ ನಾಯಕರು ಏನೋ 10 ಬಾರಿ 20-20 ಬಾರಿ ಕೇಳಿದ್ರು ಕೂಡ ಅವರಿಗೇನೋ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂತೆ. ಸೊ ಹಾಗಾಗಿ ಅದು ತನಿಖೆಗೆ ಹೋಗ್ತಾ ಇದೆ. ತನಿಖೆಯಿಂದ ಏನೋ ಒಂದು ರಿಸಲ್ಟ್ ಬರುತ್ತೆ. ಅಲ್ಲಿ ತನಕ ವೇಟ್ ಮಾಡೋದು ಬಿಟ್ಟು, ಕಾಯೋದು ಬಿಟ್ಟು ಪ್ರಶ್ನೆ ಮಾಡುವಂತಹ ಮಾಧ್ಯಮದವರಿಗೆ ನೀವು ಎಫ್ಐಆರ್ ಹಾಕಿ ಅನ್ನುವಂಥ ಸಲಹೆ ಕೊಡ್ತಿರಲ್ಲ, ಏನಿದು? ತನಿಖೆಗೂ ಮೊದಲೇ ಸುಳ್ಳು ಅಂತೇಳಿ ಸುರ್ಜೇವಾಲ ಅವರು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಮಾಧ್ಯಮಗಳ ಮೇಲೆ ಎಫ್ಐಆರ್ ಅನ್ನು ಮಾಡಬೇಕನ್ನುವಂಥ ಸಲಹೆ ಇದೆ. ಹಾಗಾದ್ರೆ ಸುರ್ಜೇವಾಲ ಮತ್ತೊಮ್ಮೆ ಕೇಳಿಸ್ಬೇಕು ಆ ಒಂದು ಆಡಿಯೋವನ್ನ. ಸುರ್ಜೇವಾಲ ಅವರ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಹಾಗಾದ್ರೆ ಆ ಆಡಿಯೋದಲ್ಲಿ ಏನಿದೆ ದಯವಿಟ್ಟು ಇನ್ನೊಂದ್ಸಲ ಪ್ಲೇ ಮಾಡಿ ಅದನ್ನ. ನೋಡಿ, ರಾಹುಲ್ ಗಾಂಧಿ ಅವರು ದೇಶವನ್ನ ಒಂದು ಮಾಡಬೇಕು ಅಂತೇಳಿ ಭಾರತ ಜೋಡೋ ನ್ಯಾಯ ಯಾತ್ರೆ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಏನೋ ಒಂದು ಮಾಡ್ತಾ ಇದ್ದಾರೆ. ಆದ್ರೆ ನೀವಿಲ್ಲಿ ಏನು ಮಾಡ್ತಾ ಇದ್ರಿ? ಇದು ಯಾವ ಪುರುಷಾರ್ಥಕ್ಕಾಗಿ ಇಲ್ಲಿ ಈ ರೀತಿಯಾಗಿ ದೇಶ ವಿರೋಧಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ದೀರಿ ಅಂತೇಳಿ ನಿಮ್ಮ ರಾಜಕಾರಣ ಅನ್ನೋದನ್ನ ಪಕ್ಕಕ್ಕಿಡಬೇಕಾಗತ್ತೆ. ಯಾರೇ ಇದ್ರೂ ಕೂಡ ಒಬ್ಬ ವ್ಯಕ್ತಿ ದೇಶದ ವಿರುದ್ಧ ಅಥವಾ ದೇಶದ್ರೋಹದ ಕೆಲಸ ಮಾಡಿದಾಗ ಈ ನೆಲದಲ್ಲಿ ಆತನಿಗೆ ಅವಕಾಶನೇ ಇರಬಾರ್ದು.
ಸಂಭ್ರಮಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಸಂಭ್ರಮದಲ್ಲಿ ಇರಬೇಕಾದ್ರೆ ಅಲ್ಲೇ ಇದ್ರಿ ನೀವು, ನೂರಾರು ಜನ ಸಾವಿರಾರು ಜನ ಇದ್ರಿ, ಗೊತ್ತಿದೆ ನಿಮಗೆ. ಅವರನ್ನು ಕರೆಸಿ ಅರೆಸ್ಟ್ ಮಾಡುವಂಥ ಕೆಲಸ ನಿಮ್ಮ ಕೈಲಿ ಆಗ್ತಾ ಇಲ್ಲ. ನಿಮಗೆ ದೇಶಭಕ್ತಿ ಇದ್ದಿದ್ರೆ ಅಲ್ಲೇ ಎರಡು ಕಪಾಳಕ್ಕೆ ಬಾರಿಸ್ತಾ ಇದ್ರಿ ನೀವು. ಈ ವಿಚಾರಕ್ಕೆ ಪ್ರಶ್ನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಹೋಗಲೋ ಬಾರಲೋ ಅಂತ ಹೇಳ್ತಿರಲ್ಲ, ಅದು ನಿಮ್ಮ ಧರ್ಮ. ಪ್ರಶ್ನೆ ಕೇಳುವಂಥ ಸಂದರ್ಭದಲ್ಲಿ ಉತ್ತರ ಕೊಡೋದು ನಿಮ್ಮ ಧರ್ಮ. ಅದು ಪಾಕಿಸ್ತಾನ ಪರ ಘೋಷಣೆ ಮೊಳಗ್ತಾ ಇದೆ, ಅದೇ ಜೋಶಲ್ಲಿ ನೀವು ಕೂಗ್ತಾ ಇದ್ರಿ, ಆದ್ರೆ ಏನ್ ಸಂದೇಶವನ್ನು ಕೊಡ್ಲಿಕ್ಕೆ ಹೊರಡ್ತಾ ಇದ್ರಿ ಅಂತೇಳಿ.